ಆತ್ಮೀಯರೇ, ನಮಸ್ಕಾರಗಳು. ವಾರ್ಷಿಕೋತ್ಸವದಲ್ಲಿ ನಾವು ಹೇಳಿದಂತೆ ಕಲಿಕೆಗಾಗಿ ಥೀಮ್ ಆರನ್ನು ಇಂದು ಆರಂಭಿಸುತ್ತಿದ್ದೇವೆ ಎಂದು ತಿಳಿಸಲು ಸಂತೋಷವೆನಿಸುತ್ತದೆ. ಇದು ಪ್ರತಿ ಶನಿವಾರದಂದು ಒಬ್ಬರ ಒಟ್ಟು ಐದು ಕೃತಿಗಳನ್ನು ಕೊಡಲಾಗುತ್ತದೆ. ಅವುಗಳಿಗೆ ತಾವು ರಾಗ ಹಾಕಿ ಆ ಕೃತಿಗಳನ್ನು ಹಾಡಲು ಬಳಸಿಕೊಳ್ಳಬಹುದು. ಪ್ರತಿ ಶನಿವಾರ ಬೇರೆ ಬೇರೆಯವರ ಕೃತಿಗಳನ್ನು ಇಲ್ಲಿ ಕೊಡಲಾಗುತ್ತದೆ. ಸುಮಾರು ಜನರು ತಾವು ಬರೆದ ಹಾಡುಗಳ ಪುಸ್ತಕಗಳನ್ನು ನನಗೆ ಕಳುಹಿಸಿಕೊಟ್ಟಿರುವರು. ಅವುಗಳಲ್ಲಿ ನನ್ನ ಕೆಲಸದ ಒತ್ತಡದಲ್ಲಿ ಬೆರಳೆಣಿಕೆಯಷ್ಟು ಮಾತ್ರ ಹಾಡುಗಳನ್ನು ಈವರೆಗೆ ಹಾಡಿರುತ್ತೇನೆ. ಕಾರಣ, ನನಗಾಗದಿದ್ದಲ್ಲಿ ಇನ್ನುಳಿದವರಿಗೆ ಉಪಯೋಗವಾಗಲಿ ಎಂಬ ಮಹದುದ್ದೇಶದಿಂದ ಕಲಿಕೆಗಾಗಿ ಥೀಮ್ದಲ್ಲಿ ಈ ಹಾಡುಗಳನ್ನು ಕೊಡುತ್ತಿದ್ದೇವೆ. ಈ ಕೃತಿಗಳು ನಿಮ್ಮೆಲ್ಲರ ಸಿರಿಕಂಠದಲ್ಲಿ ನಲಿದಾಡಲಿ. ಈ ವಾರ ತೊಂಬತ್ಮೂರು ವರ್ಷದ ಹಿರಿಯ ಹರಿದಾಸಿನಿ ನನ್ನ ಆತ್ಮೀಯರಾದ ಶ್ರೀಮತಿ ನಾಮಗಿರಿಯಮ್ಮ ಬೆಂಗಳೂರು ಅವರ ಹಾಡುಗಳನ್ನು ಕೊಡುವುದರ ಮೂಲಕ ಥೀಮ್ ಆರನ್ನು ಆರಂಭಿಸುತ್ತಿದ್ದೇವೆ. ಶೇಷಾದ್ರಿ ಕೃಷ್ಣ ಅಂಕಿತದ ಒಟ್ಟು ಐದು ಕೃತಿಗಳು ಭಕ್ತಿ ಮುಕ್ತಾವಳಿ ಪುಸ್ತಕದಿಂದ, ನಾಮಗಿರಿಯಮ್ಮ ಅವರ ಪುಸ್ತಕದಿಂದ ಆಯ್ದುಕೊಂಡಿದ್ದೇವೆ. ಸದಸ್ಯರು ನಿತ್ಯ ಗಾಯನಕ್ಕೆ ತಮಗೆ ಬೇಕಾದ ಕಡೆಗಳಲ್ಲಿಯೂ ಈ ಹಾಡುಗಳನ್ನು ಬಳಸಿಕೊಳ್ಳಬಹುದು. ಬಹುಶಃ ಈ ಕಲಿಕೆಗಾಗಿ ಥೀಮ್ ಎಲ್ಲ ಥೀಮ್ಗಳಂತೆ ಇದು ಕೂಡ ತಮ್ಮೆಲ್ಲರಿಗೆ ಇಷ್ಟವಾಗಬಹುದು ಎಂದುಕೊಂಡಿದ್ದೇವೆ. ತಾವುಗಳೆಲ್ಲ ಈ ಹಾಡುಗಳನ್ನು ಹಾಡುವುದರ ಮೂಲಕ ಥೀಮನ್ನು ಯಶಸ್ವಿಗೊಳಿಸುವಿರೆಂಬ ಅಪಾರ ನಂಬಿಕೆ ನಮ್ಮದು. ಇನ್ನೊಂದು ವಿಶೇಷ ಸೂಚನೆ, ಇನ್ನೂ ಅನೇಕರು ತಮ್ಮ ರಚನೆಗಳನ್ನು ಸೇರಿಸಿ ಪುಸ್ತಕ ಮುದ್ರಣ ಮಾಡಿರಬಹುದು. ಅವರು ನನಗೆ ಪರಿಚಿತರಿಲ್ಲದಿರಬಹುದು. ಅಂಥವರು ಕೂಡ ತಮ್ಮ ಹಾಡುಗಳನ್ನು ನಮ್ಮ ಗುಂಪಲ್ಲಿ ಈ ಕಲಿಕೆಗಾಗಿ ಥೀಮ್ದಲ್ಲಿ ಕೊಡುವ ಮನಸ್ಸಿದ್ದಲ್ಲಿ ಖಂಡಿತವಾಗಿಯೂ ತಾವು ನನ್ನನ್ನು ಸಂಪರ್ಕಿಸಬಹುದು. ನಮಸ್ಕಾರ.